ಸೈಡಿಗೆ ತೋಲೆ ಹುಸುಳಿ ಮನ. ನಮ್ಮ ದೋಸ್ತಾನ ನಮ್ಮ ಹೊರಗೋಳಿಗೆ ಇಸಲು ಹಾಕ್ಲಿಕ್ಕೆ ನಡೆದಿದ್ದ ನೋಡ್ರಿ. ಇವ ಹನ್ನ ನೋಡ್ರಿ, ಇವ ಅವ್ನ ಗಜ್ಮಾ ಅಂಟಿರಿ. ಅಲ್ಲಿ ನನ್ನ ಹಾಳು ಕುರಿ ಮೇಸಕ್ಕೆ ಹೋಗ್ಯದ್ರಿ. ಆಕಿನ ಸಲ ನಮ್ಮ ಹೊರಗೋತೊಂದು ಕಿಂಗ್ ಓಡಿಸ್ತಾನ ನೋಡ್ರಿ ಫ್ರೆಂಡ್ಸ್. ಒಟ್ಟು ಅಂಟಿ ಚಿಂತೆಗನ ನೋಡ್ರಿ ಇವ. ನಮ್ಮ ಹುಸುಳಿ ಮಗ ದೋಸ್ತ ಇಸಲು ಹಾಕಲ್ಕತ್ತ ನೋಡ್ರಿ ಎತ್ತಿಗ್ರಿ. ಇದಕ್ಕೊಂದು ಹಾಕ್ಯಾನ್ರಿ, ಥಂಡ್ಗಾಯಿ ನಿಂತದ ಇದು. ಆಯ್ತದ ಮನೇಲಿ ಆಯ್ತು ನೋಡ್ರಿ ಈಗ. ಹೆಂಗ್ ಸಾಗಿ ಹುಟ್ಟ್ಯಾನ ನೋಡ್ರಿ ಅವ ನಮ್ಮ ಬಾಬಾನ ಹೊಟ್ಯಾಗ. ಹಾಕ್ ತಿರಿ ಹಾಕು. ಎತ್ತು ಮನೇಲಾಗ್ಯಾದ ನೋಡ್ರಿ ಅವನಿಗೆ. ಇದಕ್ಕೊಂದು ಕಕ್ಯಾನ್ರಿ, ಇದು ತಣ್ಣಗೆ ಬಂದು ನಿಂತದ ಇದು ರೀ. ಚಿತ್ತ ಹಾಕ್ ಚಿತ್ತ. ಚಿತ್ತ ಒಗಿಬೇಕಂತ ಮಾಡತ್ತಾನ್ರಿ, ಮನೇಲಾಗ್ಯದ ಎತ್ರಿ. ಮತ್ತೊಯ್ದು ನೋಡ್ರಿ ಮತ್ತೊಂದು ಎತ್ತಿಗೆ. ಈ ಎತ್ತಿಗೆ ತಂದು ಇಲ್ಲಿ ನಿಂದಿರ್ಸ್ಯಾನ. ಆ ಎತ್ತಿಗೆ ಒಯ್ದ ನೋಡ್ರಿ ಈಗ. ನಂಬಲ್ಲಿ ಕುಂಡ್ ಹೆರಂಗ್ ಮಳಿ ಬಂದ ನೋಡ್ರಿ ಇವತ್ತ. ಒಂದು ವಾರ ಐತ್ರಿ. ಹಾಕ್ತಿರಿ ಹಾಕು. ಪಲ್ಟಿ ಹೊಡ್ಸ್ ಪಲ್ಟಿ. ಒಗದ್ ನೋಡ್ರಿ ಅದಕ್ಕೆ ರೀ, ಒಗಿಲಿಲ್ರಿ ಗೈಸ್. ಒಗಿ ಒಗಿ, ಏ ಒಗಿ, ಏ ಹೇ ಏ ಹೇ. ಬಕಾಸೂರ್ ಎತ್ತಿನ ಗತ್ಲೆ ಆಗ್ಬೇಕು ನೋಡು. ಈ ಕಡೆ ತರಬೇಡ, ಮುಂದಕ್ಕೆ ನೆಲ ಹತ್ತದ, ಆ ಕಡೆ ಒಯ್. ಸೀದಾ ಬಿಡು ಈಗ ಒಂಜಾರ. ಹೊಡಸ್ ನೋಡ್ರಿ ಗೈಸ್ ಪಲ್ಟಿ. ಇಸಲು ಹಾಕೊಂಡು ನಡ್ದೇವ್ರು ನೋಡಿ ನಾವು. ಏಯ್ ಸರ್ ಬಾ. ಅವಂದು ಅಂಟಿ ಕಕಾಡ್ ಹೋಗ್ಯದ್ರಿ, ಅವಂದು ಪರ್ಕಷನ್ ಅಂಟಿ ರೀ.